ಜನಧ್ವನಿ ನ್ಯೂಸ್ ವರದಿ ಪ್ರಕಟಿಸಿದ ಬೆನ್ನಲ್ಲೇ ಗಣಿಗಾರಿಕೆ ನಡೆಯುವ ಸ್ಥಳಕ್ಕೆ ಗಣಿ ಮತ್ತು ಭೂ ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಕೂಡ
ಸರ್ ಸದ್ಯಕ್ಕೆ ಈಗ ನಿಲ್ಲಿ, ಸ್ಟಾಪ್ ಈಗ. ಎಷ್ಟು ಸರ್?
ಎಲ್ಲ ಡಾಕ್ಯುಮೆಂಟ್ಸ್
ನಡೆಸಿದ್ದಾರೆ. ಜನಧ್ವನಿ ನ್ಯೂಸ್ ವರದಿ ಎಫೆಕ್ಟ್ ಚಳ್ಳಕೆರೆ ಸರ್ವೆ ನಂಬರ್ ಇನ್ನೂರ ಅರವತ್ತರಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಕರಗಿದ ಗುಡ್ಡ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಮೌನ ಎಂಬ ತಲೆಬರಹದಡಿ ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ದೌಡಾಯಿಸಿ ದಾಖಲೆ ಪರಿಶೀಲನೆ ಮಾಡುವ ತನಕ ಸ್ಥಳದಲ್ಲಿ ಕಲ್ಲು ಗಣಿಗಾರಿಕೆ ಮಾಡಬಾರದು ಎಂದು ಗಣಿ ಗುತ್ತಿಗೆದಾರರಿಗೆ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಸುವರ್ಣ ಮಾನವ ಹಕ್ಕುಗಳ ಸಂರಕ್ಷಣೆ ಸಂಸ್ಥೆ ರಾಜ್ಯ ಕಾರ್ಯದರ್ಶಿ ನವೀನ್ ರೆಡ್ಡಿ, ಚಳ್ಳಕೆರೆ ತಾಲೂಕು ಅಧ್ಯಕ್ಷ ಜಿ ಆರ್ ತಿಪ್ಪೇಸ್ವಾಮಿ ಹಾಗೂ ಗೌರವ ಅಧ್ಯಕ್ಷ ಟಿ ನಾಗರಾಜ್ ಬುಧವಾರ ಜನಧ್ವನಿ ನ್ಯೂಸ್ನೊಂದಿಗೆ ಸಂಬಂಧ ಇಲಾ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನ ಸೆಳೆದಿದ್ದರು.
ಈಗ ಇದರಲ್ಲಿ ಲೀಸ್ ಇದೆ, ಪೆಂಡಿಂಗ್ ಲೀಸ್ ಐತೆ.
ಜನಧ್ವನಿ ನ್ಯೂಸ್ ಸುದ್ದಿ ವೀಕ್ಷಣೆ ಮಾಡಿದ ಹಿರಿಯ ಗಣಿ ಮತ್ತು ಭೂ ವಿಜ್ಞಾನಿ ನಾಗೇಂದ್ರಪ್ಪ ಹಾಗೂ ಗಣಿ ಮತ್ತು ಭೂ ವಿಜ್ಞಾನಿ ಅಧಿಕಾರಿ ನಹಾಜ್ ಅಹಮದ್ ಖಾನ್ ಕಲ್ಲು ಗಣಿಗಾರಿಕೆ ಸ್ಥಳವನ್ನು ಸ್ಥಳಕ್ಕೆ ಬರುತ್ತಿದ್ದಂತೆ ಕಾರ್ಮಿಕರು ಸ್ಥಳದಿಂದ ಪರಾರಿಯಾಗಿದ್ದು ಕೆಲಸ ಸ್ಥಗಿತಗೊಳಿಸುವಂತೆ ಗುತ್ತಿಗೆದಾರರಿಗೆ ಖಡಕ್ ಆಗಿ ಸೂಚನೆ ಕೂಡ ನೀಡಿದ್ದಾರೆ.
ಎರಡ್ ಸಾವಿರದ ಇನ್ನು ಡೀಮ್ಡ್ ಎಕ್ಸ್ಟೆನ್ಷನ್ ಆಗಿಲ್ಲ. ಎರಡು ಎಕರೆ ಉಳ್ದಂಥದ್ದು ಯಾವುದು ಲೀಸ್ ಇಲ್ಲ, ಆ ಥರಲ್ಲೆಲ್ಲ ಲೀಸ್ ಟೈಮ್ ಮುಗ್ದೋಗ್ಯಾವೆ.
ಅಲ್ಲ, ಲೀಸ್ ಇದಾಗಿದೆ, ಡೀಮ್ಡ್ ಕಂಟಿನ್ಯೂಷನ್ಗೆ ಅಪ್ಲೈ ಮಾಡ್ಕೊಂಡಾರೆ ಲೀಸ್ ಎಕ್ಸ್ಟೆಂಡ್ ಮಾಡಿ ಕೊಡ್ಬೇಕದು ಅವ್ರಿಗೆ.
ಅಲ್ಲಿ ಮಾಡ್ತಿದ್ರು, ಆ ಕಡೆ ಮಾಡ್ತಿದ್ರು.
ಅಲ್ಲಿ ಹಿಂದ್ಗಡೆ ಹೊಡೆದಿದ್ದಾರೆ ಸರ್,
ಅದೇ ಅಲ್ಲಿ ಮಾಡಬಾರ್ದು, ಅವರಿಗೆ ಇನ್ಸ್ಟ್ರಕ್ಷನ್ ಇದೆಯೋ ಇಲ್ಲ ಗೊತ್ತಿಲ್ಲ, ಮಾಡಬೇಡಿ ಅಂತ
ಹಿಂದ್ಗಡೆ ಹೊಡಿತಾರೆ.
ಡಿ ಡಿ ಎಲ್ಲ ಇದಾವೆ.
ಹೇಳಿದ್ವಿ.
ಅಲ್ಲ, ಹೇಳೋದಲ್ಲ, ನಿಮ್ ಡಿ ಡಿ ಹತ್ರ ಮೊನ್ನೆ ನಾನು ಬಂದಿದ್ದೆ, ಬಂದು ರೈಟಿಂಗ್ ನಲ್ಲಿ ಕೊಟ್ಟು ಬಂದಿನಿ, ಎಲ್ಲ ಕೊಟ್ಟು ಬಂದಿನಿ.
ಹಾಂ, ಹ್ಞೂ ಹ್ಞೂ
ಅದಕ್ಕಿಂತ ಇಂಪಾರ್ಟೆಂಟ್ ವಿಚಾರ ಏನಂದ್ರೆ, ಇದು ಫಾರೆಸ್ಟ್ ಜಾಗ. ಇದು ಎರಡ್ ಸಾವಿರನೇ ಇಸ್ವಿ, ಸಾವಿರದ ಒಂಬೈನೂರ ಅರವತ್ತೈದರಿಂದ
ಹ್ಞೂ ಹ್ಞೂ
ಅದು
ಎರಡ್ ಸಾವಿರನೇ ಇಸ್ವಿವರೆಗೂ ಫಾರೆಸ್ಟ್
ಹ್ಞೂ ಹ್ಞೂ
ಜಾಗ.
ಜಾಗ ಪಾಣಿ ಬರ್ತಾ ಇದೆ. ಅದನ್ನ ಮುಟೇಶನ್ ತಹಶೀಲ್ದಾರೇ ರದ್ದುಪಡಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತಹಶೀಲ್ದಾರ್ಗೆ ಪವರ್ ಇಲ್ಲ ರದ್ದುಪಡಿಸಕ್ಕೆ.
ಹ್ಞೂ
ಅದು ತಹಶೀಲ್ದಾರ.
ಒಂದು ಮ್ಯೂಟೇಷನ್ ಆರ್ ಐ ಅಕ್ಸೆಪ್ಟ್ ಮಾಡ್ತಾರೆ, ಅದು ರಿಜೆಕ್ಟ್ ಮಾಡೋದು ಎ ಸಿ ಇವರೇ ಮಾಡಿದ್ದಾರೆ.
ನೋಡ, ಅವೆಲ್ಲ ತಪ್ಪಲ್ಲ, ಅವು ನಮಗೆ ಗೊತ್ತಿರಲ್ಲ ನಾಗರಾಜ್ ಅವರೇ.
ಎನ್ ಎಸ್ ಕೊಟ್ಟರು
ನಮಗೆ ಏನ್ ಗೊತ್ತು, ಎರಡು ಎನ್ ಒ ಸಿ ಬಂದ್ರೆ ಮಾತ್ರ ನಾವು ಲೀಸ್ ಕೊಡ್ತೀವಿ.
ಅಲ್ಲ, ನಾವ್ ಹೇಳೋದೇನ್
ಒಬ್ರು ಏನಾದ್ರು ಅದು
ಅದರಲ್ಲಿ
ಸರ್,
ಅಡ್ವರ್ಸ್ ಆಗಿ ಏನಾದ್ರು
forest land attached hundred metre ಇರಬೇಕು.
ಇಲ್ಲ, ಅದು ಅದು ಅಟ್ಯಾಚ್ ಐತೆ ಅದ್ರದ್ದು
ಇಲ್ಲ, ಅದು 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 ಹೋಯ್ತು ಅದು.
ಹೋಗ್ಲಿ, ನಿಮ್ಗೆ ರೂಲ್ಸ್ ಗೊತ್ತಾಯ್ತಾ?
ಹೋಯ್ತು ಅದು.
ಎಲ್ಲಿ ಕೊಡ್ಬೇಕು ಎಲ್ಲಿ ಕೊಡಬಾರ್ದು ಅಂತ ಗೊತ್ತಾಯ್ತಾ ನಿಮ್ಗೆ?
ಯಾವ್ದು
ಹೈಕೋರ್ಟ್ ಆರ್ಡರ್ ಆಗೈತ್ ಗೊತ್ತಾಯ್ತಾ ನಿಮ್ಗೆ?
ಪ್ಲಾಟ್ ಆಯ್ತು
ಅಲ್ಲ, ನಾವಿದ್ದದ್ದು ಬೇರೆ
ಇದು ಹುಲ್ಲು ಬಣ್ಣೆ ಅಲ್ಲಿ ಸರ್ಕಾರ ಹುಲ್ಲು ಬಣ್ಣೆ ಕೊಡಬಾರ್ದು ಅಂತ ಹೈಕೋರ್ಟ್ ಆರ್ಡರ್ ಆಗಿದೆ, ಗೊತ್ತಿದೆಯಾ ನಿಮ್ಗೆ?
ಅಲ್ಲ ರೆಡ್ಡಿ ಅವರೇ, ಈ ರೆಡ್ಡಿ ಅವರೇ, ಇದು ಹಿಂದೆ ಲೀಸ್ ಆಗಿರೋಂಥ ಏರಿಯಾ.
ಹ್ಞೂ ಸಾರ್,
ಈಗ ಹಿಂದೆ ಮಾಡಿರೋಂಥ ಏರಿಯಾಗಳಲ್ಲಿ ಕಂಟಿನ್ಯೂಷನ್ ಆಗ್ತಾ ಹೋಗ್ತಿದಾವೆ.
ನಾನ್ ಹೇಳೋದ್ ಕೇಳ್ರಿ, ನೀವ್ ಕೊಟ್ಟಿರೋದು ಎಷ್ಟನೇ ಇಸ್ವಿಯಲ್ಲಿ ಪರ್ಮಿಷನ್?
ಹ್ಮ್ ಎರಡ್ ಸಾವಿರದ ಹದಿನಾರು
ಹೈಕೋರ್ಟ್ ಆರ್ಡರ್ ಯಾವಾಗ ಗೊತ್ತಾಗಿಲ್ಲ ನಿಮ್ಗೆ?
ನಮಗೆ ಗೊತ್ತಿಲ್ಲ.
ಸರ್ಕಾರದ ಆರ್ಡರ್ ಯಾವಾಗ ಆಗೈತೆ ಅಂತ ಗೊತ್ತಾಯ್ತಾ ನಿಮ್ಗೆ?
ಅದು ಅದು ಏನಾಗುತ್ತೆ ಅಂದ್ರೆ ನಮಗೆ
ಸೆಕ್ರೆಟರಿ ಅವರೇ ಆದೇಶ ಮಾಡಿದ್ದಾರೆ.
ಎರಡ್ ಸಾವಿರದ ಐದು ಆರ್ನಲ್ಲಿ ಆರ್ಡರ್ ಆಗಿದೆ, high court order one four zero four ಕೊಟ್ಟಿದ್ದೀನಲ್ಲ ಸರ್.
ಈಗ ಅದನ್ನೆಲ್ಲ ಕೊಡಿ, ಏನ್ ಮುಂದೆ ಏನ್ ಮಾಡ್ಬೇಕು ಅಂತ.
ಸಾಹೇಬ್ ಡಿ ಡಿಗೆ ನೇರ
ನಿಮ್ ಡಿ ಡಿಗೆ ಫೋನ್ ಮಾಡಿದ್ರು ನಿನ್ನೆ,
ಸಾಹೇಬ್ರೆ, ಈಗ ಅಟ್ಯಾಚ್ ಏನೇನ್ ಡಾಕ್ಯುಮೆಂಟ್ಸ್
ಇಲ್ಲ ಕಾಪಿ ಟು ಇಲ್ಲ, ಕಾಪಿ ಟು
ಕಳಿಸ್ತೀನಿ ಅಂದ್ರೆ ನಿಮ್ ಡಿ ಡಿ
ನನ್ನ
ಡಿ ಡಿ
ನೀವು
ಕಳಿಸ್ಬೇಕಾಯ್ತು.
ಹಾಕಿದಾರಲ್ಲ.
ಕಳಿಸ್ತಿದ್ದಕ್ಕೆ ನಾನು ಇವ್ರಿಗೆ ಮಾಡಿದೆ, ಜೈನ್ ಡೈರೆಕ್ಟ್ ಇವ್ರಿಗೆ.
ನಾಲ್ಕು ಜನ ಬೆಂಗಳೂರಿಗೆ ಹೋಗ್ಬೇಕಂತ ಇಟ್ಟಿದ್ದು ನೀವು.
ಇಲ್ಲ, ನನಗೆ ನಮ್ಮ ಏಡಿ ಫೋನ್ ಮಾಡಿದ್ರು ಯಾವಾಗ ಗೊತ್ತ? ಹತ್ತತ್ರ ನಾನು ನವೀನ್ ಮಾತಾಡಿದ್ನಲ್ಲ ಆ ಟೈಮ್ಗೆನೆ ಹಿಂದೆನೆ ಮಾಡಿದೆ.
ಇವಾಗ ಸರ್ ನಾನು ನಿಮ್ಗೆ ಆರ್ಡರ್ ಕೊಡ್ತೀನಿ, ನನ್ನ ಕಾರ್ನಲ್ಲೇ ಇದೆ, ಕೊಡ್ತೀನಿ ಆರ್ಡ್ರು.
ಕೊಡಿ ಕೊಡಿ. ಹ್ಮ್
ನೀವು ಪರ್ಮಿಷನ್ ಕೊಟ್ಟರು ಇಲ್ಲಿ ಮಾಡಕ್ಕೆ ಇಲ್ಲ, ಇಮಿಡಿಯೇಟ್ಲಿ ನೀವು ಸ್ಟಾಪ್ ಮಾಡ್ರಿ.
ಹ್ಮ್ ಹ್ಮ್
ಇದು ಸರ್ಕಾರದ ಆದೇಶದ ಪ್ರಕಾರ ಕೊಡಕ್ ನಿಮ್ಗೆ ಇದೇನೆ ಬರೋದಿಲ್ಲ. ಇಲ್ಲಿ ಸರ್ಕಾರದ ಹುಲ್ಲು ಬಣ್ಣಿಗೆ ನಿಮ್ಗೆ ಕೊಡಕ್ಕೆ ಇದನ್ನೇ ಇಲ್ಲ.
ಇಲ್ಲೂ ಬನ್ನಿ ಕ್ರಾಬ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎನ್ ಒ ಸಿ ಕೊಟ್ಟಿರಲ್ಲ.
ಅಂದ್ರೆ ಲೋಕಾಯುಕ್ತ ನಾವು ಯಾರಿಗೆ ಫಣೀಂದ್ರ ಅವರಿಗೆ ಫೋನ್ ಮಾಡಿ ಕಾಲ್ ಮಾಡಿದ್ವಿ. ಬಟ್ ಅವರಿಗೆ ನಾವು ಎನ್ಕ್ವೈರಿಗೆ ಇದು ಮಾಡಿದ್ವಿ.
ಹ್ಮ್
ಅಂದ್ರೆ ಎನ್ ಒ ಸಿ ಕೊಟ್ರೆ ನೀವು ಪ್ರೊಸೀಜರ್ ನೋಡಲ್ಲ, ಸರ್ಕಾರದ ನಿರ್ದೇಶನ ಏನಾಯ್ತು ಅಂತ ನೋಡಲ್ಲ. ಅವ್ರ ಎನ್ ಒ ಸಿ ಕ್ಲಿಯರ್ ಕೊಟ್ಟು ಬಿಟ್ರೆ ನೀವು ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ತೀರಾ.
ವಿಶ್ವನ ಬೇಜಾರಾಗಿ ಹೊಡಿಲ್ಲ, ಪ್ರೆಸ್ನವ್ರು ಬಂದರೆ
ಮುಂಚೆ ಕೊಟ್ಟಿಲ್ಲ
ಅಂದ್ರೆ ಈಗ ಇದು ಮೇಲೆ ಇಲ್ಲ
ಅಲ್ಲಲ್ಲ, ನಾನು ಹೇಳಿದ್ದು ಅಲ್ಲ ಸರ್,
ಚಳಕೆ ಚಳ್ಳಕೆರೆ
ಕೊಡ್ತಾ ಇಲ್ಲ.
ನೀವು ಸರ್ಕಾರದ ಡೈರೆಕ್ಷನ್ ಕೊಟ್ಟಿದ್ರೆ ಕೊಡಂಗಿಲ್ಲ
ಅಲ್ಲ ಅಲ್ಲ ಅಲ್ಲ,
ಕ್ಲೋಸ್ ಮಾಡ್ಕೊಂಡು
ಲೀಸ್ ಕೊಟ್ಟಿದ ಮೇಲೆ
ಕೊಟ್ಟಿದ
ಕೊಟ್ಟ ಮೇಲೆ
ಇದು ಕ್ಲೋಸ್ ಆದ
ಮೇಲೆ ಅಲ್ಲ, ಸರ್ಕಾರದ ಆರ್ಡರ್ ಆದ್ಮೇಲೆ ಕೊಟ್ಟಿರೋದು, ಮುಂಚೆ ಅಲ್ಲ.
ಮುಂಚೆ
ನನ್ನ ಹತ್ರ ರೆಕಾರ್ಡ್ಸ್ ಇದಾವೆ.
ಆಮೇಲೆ ಏನೇನು ರೆಕಾರ್ಡ್ಸ್ ಆರ್ಡರ್ಸ್ ಆದೇಶ ಬಂದಿದ್ವು ಏನೋ ಗೊತ್ತಿಲ್ಲ, ಕೊಟ್ಟಿದ್ದಾರೆ.
ಹ್ಮ್
ಎರಡ್ ಸಾವಿರದ ಹದಿನಾರಾಗೆ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಹತ್ತು ವರ್ಷಕ್ಕೆ ಲೀಸ್ ಅಂತ ಸ್ಯಾಂಕ್ಷನ್ ಮಾಡ್ತಿದ್ದಾರೆ.
ಹ್ಮ್
ಅದಕ್ಕೆ ಅವ್ರು ಬಾರಿಂಗ್ ಮಾಡಿಬಿಟ್ಟು ಸರ್ಕಾರಕ್ಕೆ ರಾಜನ ಏನ್ ಸಂಬಂಧಪಟ್ಟ ಕಟ್ತಾ ಇದಾರೆ, ಆ ದುಡ್ಡು ತಗೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಫಾರೆಸ್ಟ್ನವರು ನಿಮ್ಗೆ ರಿಪೋರ್ಟ್ ಹಾಕಿದ್ದಾರೆ,
ಹ್ಮ್
ರಿಪೋರ್ಟ್ ಇದೆ ನನ್ನ ಹತ್ರ ಹಾಕಿರೋದು ನಿಮ್ಗೆಲ್ಲ. ಫಾರೆಸ್ಟ್ನವರು ಈ ತರ ಎಲ್ಲ ಪ್ರಾಣಿಗಳಿಗೆ ನಮ್ಮ ಫಾರೆಸ್ಟ್ಗೆಲ್ಲ ಹಾನಿ ಆಗ್ತೈತೆ, ಇದನ್ನ ಎರಡ್ ಸಾವಿರದ ಹದಿನಾರಲ್ಲಿ ನೀವು ಸ್ಟಾಪ್ ಮಾಡ್ರಿ ಅಂತೇಳಿ ನಿಮ್ಗೆ D D C F D F ಅವಾಗ ನಿಮ್ಗೆ ನಿಮ್ಮ ಡಿ ಡಿಗೆ ಕೊಟ್ಟಿದ್ದಾರೆ.
ಹೇಗೆ
ಅದು ನಮ್ಮ ಹತ್ರ ಅಟೆಸ್ಟೆಡ್ ಕಾಪಿನೂ ಇದೆ ನಮ್ಮ ಹತ್ರ ತಂದಿದ್ದು ಅದನ್ನು.
ಆಯ್ತು, ಈಗ ಅದನ್ನೆಲ್ಲ ನೋಡೋಣ. ಈಗ ಇಲ್ಲಿವರೆಗೂ ಬೇಕಾದ್ರೆ ಇಲ್ಲಿವರೆಗೂ ವರ್ಕ್ ಮಾಡ್ಬೇಡ್ರಪ್ಪ. ಇನ್ನ ಇಲ್ಲಿ ಯಾವುದೇ ರೀತಿ ವರ್ಕ್ ಮಾಡಬೇಡಿ, ಅದು ಲೀಗಲ್ಲು ಅನ್ನೋವರೆಗೂ ಇಲ್ಲಿ ವರ್ಕ್ ಮಾಡಬೇಡಿ, ಅರ್ಥ ಆಯ್ತಲ್ಲ?
ಸದ್ಯಕ್ಕೆ ಸ್ಟಾಪ್ ಮಾಡಿ
ಸುಮ್ಮನೆ ತಿರುಗಿ ಮತ್ತೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೋಬೇಡಿ.
ವೆರಿಫೈ ಮಾಡ್ತಾರೆ.
ಅಲ್ಲ, ನಾನೇನ್ ನಾನು ಹೇಳಿದ್ದೀನಿ
ಮಾರಲ್ಲ ಅಂತಾರೆ, ಮತ್ತೆ ಮಾಡ್ತಾರೆ. ಮೊನ್ನೆ ಸೈಕಲ್ ಎರಡು ಸಲ ಬಂದಿದ್ದೀವಿ ಸರ್.
ನಾವು ಅದಕ್ಕೆ ನಾವು ಜವಾಬ್ದಾರಿ. ಈಗ ನಿಮ್ಮ ಹತ್ರ ಏನ್ ಹೇಳಿದೀವಿ ಹೇಳ್ರಿ, ಈಗ ನಿಮ್ಮ ಹತ್ರ ಏನ್ ಹೇಳಿದ್ವಿ ನಾವು?
ಅಣ್ಣ. ಹ್ಮ್
ಮಾಡಬೇಡಿ ಅಲ್ಲಿವರೆಗೂ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇವ್ರು ಹೇಳಿದ್ರಲ್ಲ, ಅದು ಹುಲ್ಲು ಬನ್ನಿ ಖರಾಬ್ ಅವಾಗೆ ಆರ್ಡ್ರ್ ಇತ್ತು, ಇದನ್ನ ಮುಂದುವರೆದು ಕೊಟ್ಟಿದ್ದಾರೆ, ಇದನ್ನ ಅಲ್ಲಿವರೆಗೂ ನೀವು ಮಾಡಬಾರ್ದಾಯ್ತು, ಮಾಡ್ಯವ್ರೆ ಅಂತ ಹೇಳ್ತಾ ಇದ್ದಾರೆ.
ಇವಾಗ ಇದೆಲ್ಲ ರಾಯಲ್ಟಿನ ಬಹಳ ಇದೆ ಅಂತ ಕಟ್ಟೋದು, ಮತ್ತೆ ರಿನ್ಯೂವಲ್ಗೆ ಅಪ್ಲೈ ಮಾಡಿದಾರಂತೆ, ಮತ್ತೆ ಡಿಜಿಟಲ್ ಸರ್ವೆ ಪ್ರಕಾರ ಏನೋ ಇನ್ನ ಜಾಸ್ತಿ ಕಟ್ಟೋದಿದೆ ಅಂತೆ.
ಅದಕ್ಕೆ ಅದ್ರ ಬಗ್ಗೆ ಇವ್ರಿಗೆ ಅಪ್ಲೈ ಮಾಡಿದ್ದಾರೆ, ನಾವು ಮಾಡಿಲ್ಲ.
ಇಲ್ಲ ಅಣ್ಣ, ಡ್ರೋನ್ ಸರ್ವೆ ರಿಪೋರ್ಟ್ ಬಂದು ಮಾಡಿದೀವಿ.
ಇದು ಎಂಟೈರ್ ಸ್ಟೇಟ್ ವಿಚಾರ ನವೀನ್.
ಇದು ಸ್ಟೇಟ್
ಅಲ್ಲ ಇಲ್ಲೇ ಅಲ್ಲ
ಈಗ ಡ್ರೋನ್ ರಿಪೋರ್ಟ್ ಅಲ್ಲಿ
ಡ್ರೋನ್ ಸರ್ವೆ
ಸರ್
ಏನೇನ್
ರಿಪೋರ್ಟ್ ಮಾಡಿದೀವಿ.
ಇರುತ್ತೆ.
ಅದು ರಿಪೋರ್ಟ್ ಬಂದ್ಮೇಲೆ ಅದ್ರ ಮೇಲೆ ಮತ್ತೆ
ಬಂದಿದೆಯೋ ಹ್ಮ್ ಅವನು ಇವತ್ತಲ್ಲ ನಾಳೆ ದುಡ್ಡನ್ನ ಕಟ್ಲೇಬೇಕು.
ಅದೇ ಒಬ್ಬ ರೈತಂದ ಏನಾದ್ರು ಪ್ರಾಬ್ಲಮ್ ಬಂದ್ರೆ ಎಲ್ಲ ಪ್ರೊಸೀಜರ್ ಐತಪ್ಪ, ಸರ್ಕಾರದ ಆರ್ಡರ್ ಐತೆ ಅಂತ ನಿಲ್ಲಿಸ್ತೀರಿ ಸಣ್ಣ ಪುಟ್ಟರ್ದಾದ್ರೆ. ಇದನ್ನ ಯಾಕೆ ಮತ್ತೆ ಇದ್ ಮಾಡ್ತಾ ಇಲ್ಲ?
ಇಲ್ಲ, ಈಗ ನೀವು ಹೇಳಿದ್ರಲ್ಲ ಹುಲ್ಲು ಬನ್ನಿ ಖರಾಬ್ ವಿಚಾರ, ಎರಡು
ಹ್ಮ್ ಯಾಕೆ ಕೊಟ್ರು ಮತ್ತೆ? ಸರ್ಕಾರದ ನಿರ್ದೇಶನ ಇದ್ರೆ ನೀವ್ ಯಾಕೆ ಕೊಟ್ರಿ?
ಇಲ್ಲ ಬಿಡ್ರಿ ಅದು. ಈಗ ನಾವು ಈಗ ನವೀನ್ ನವೀನ್ ಈಗ ನಾವು ಇಲ್ಲಿ ಈಗ ಡಾಕ್ಯುಮೆಂಟ್ಸ್ ಗಳನ್ನ ಎಲ್ಲ ತಗೊಂಡು ಅದು ಡಾಕ್ಯುಮೆಂಟ್ಸ್ ನೀವು ಕೊಟ್ಟಿರೋದೆಲ್ಲ ಕೊಡಿ, ಕೊಟ್ಟಾದ್ಮೇಲೆ ಮುಂದೆ ಏನ್ ಮಾಡ್ಬೇಕಂತ ಡಿ ಡಿ.
ಅಲ್ಲ ಸರ್, ಸರ್ಕಾರದ ನಿರ್ದೇಶನ ಇತ್ತಲ್ಲ, ನೀವ್ ಯಾಕೆ ಕೊಟ್ರಿ ಮತ್ತೆ? ನಿಮ್ಮಂಗೆ ಅವ್ರು ಕೊಟ್ಟಿರ್ತಾರೆ, ಬೇಜಾರ್ ಏನಾದ್ರು ಕೊಟ್ಟಿರ್ತಾರೆ ಫಾರೆಸ್ಟ್ನವರು. ಅದೇ ಪೊಲಿಟಿಕಲ್ ಸಾರ್ ಎಲ್ಲ ಕೊಟ್ಟಿದ್ದೀನಿ, ಡಿ ಸಿಗೂ ಕೊಟ್ಟಿದ್ದೀನಿ, ಇದು ಸಂಬಂಧಪಟ್ಟ ಡಿ ಸಿ ಎಫ್ ಕೇಳಿದೀವಿ, ಇವ್ರಿಗೂ ಹೇಳಿದೀವಿ.
ಡಿ ಡಿ ಅವ್ರಿಗೆ ಪ್ರತಿಯೊಂದು ಕಾಪಿ ಡಿ ಡಿಗೆ ನಾವು ಆಕ್ಟ್ ನೋಡಿ
ನಿಮ್ ಡಿ ಡಿ ಆರ್ ಆಯ್ತು ಸರ್, ಅರ್ಥ ನಮ್ಗೇನು ಮಾಡ್ರಿ.
ನಾನು ರಿಟೈರ್ಡ್.
ಹ್ಮ್.
ನಾನು ರೆಕಾರ್ಡ್ಸ್ ಯಾವ ಟೈಮ್.